ನಮಸ್ತೆ, ಇವತ್ತು ಹೇಗೆ ಇಡ್ಲಿ ದೋಸೆ ಬ್ಯಾಟರ್ ಮಾಡೋದು ನೋಡೋಣ. ಸೊ ಟೂ ಕಪ್ ನಾನಿಲ್ಲಿ ರೈಸ್ನ ತಗೋತಾ ಇದ್ದೀನಿ. ಸೊ ಮೆಜರ್ಮೆಂಟ್ ಇರಲಿ. ಸೊ ಇಲ್ಲಿ ಮೆಜರ್ಮೆಂಟ್ ಇತ್ತು ಅಂತಂದರೆ ನಮಗೆ ಈಸಿಯಾಗಿ ಒಂದು ಬ್ಯಾಟರ್ ರೆಡಿ ಆಗುತ್ತೆ. ಸೊ ನಾನು ಇಲ್ಲಿ ಟೂ ಕಪ್ ರೈಸ್ ಅಂದರೆ ನಾರ್ಮಲ್ ಡಿಪೋ ರೈಸನ್ನೇ ತಗೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಆ್ಯಂಡ್ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ ಆ್ಯಂಡ್ ಒಂದು ಮುಕ್ಕಾಲು ಕಪ್ಪಷ್ಟು ಅಥವಾ ಒಂದು ಕಪ್ಪಷ್ಟು ಉದ್ದಿನಬೇಳೆ ಆ್ಯಂಡ್ ಒಂದು ಹಿಡಿಯಷ್ಟು ಹೆಸ್ರುಬೇಳೆ, ಸೊ ಹೆಸ್ರು ಕಾಳು ಆ್ಯಂಡ್ ಒಂದು ಹಿಡಿಯಷ್ಟು ಕಡಲೆಬೇಳೆ. ಇದಿಷ್ಟನ್ನು ಚೆನ್ನಾಗಿ ನಾವು ತೊಳ್ಕೊಂಡು ಸೊ ಒಂದು ಸಿಕ್ಸ್ ಅವರ್ಸ್ ಇದನ್ನು ನೆನೆ ಹಾಕೋಕ್ಕೆ ಬಿಟ್ಬಿಡೋಣ. ಸೊ ಹೆಸ್ರು ಕಾಳನ್ನು ನಾನು ಏನಕ್ಕೆ ಹಾಕ್ತೀನಿ ಅಂದರೆ, ಸೊ ಇದರಲ್ಲಿ ನಮಗೆ ತುಂಬಾ ಪೌಷ್ಟಿಕಾಂಶಗಳು ಸಿಗುತ್ತೆ. ಇದನ್ನು ನಾವು ಹಾಗೆ ಬೇಯಿಸಿ ತಿನ್ನೋದ್ರಿಂದ ಸೊ ಮಕ್ಳಿಗೂ ಕೂಡ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಕೆಲವು ಮಕ್ಳುಗಳು ತಿಂತಾರೆ, ಇನ್ನು ಕೆಲವು ಮಕ್ಳುಗಳು ಸ್ವಲ್ಪ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಅದೇ ರೀಸನ್ಗೋಸ್ಕರ ನನ್ನ ಮಗುಗೋಸ್ಕರ ಒಂದು ಪ್ರೋಟೀನ್ ಸಿಗಲಿ ಅನ್ನೋದಕ್ಕೆ ನಾನು ಇಲ್ಲಿ ನಮ್ಮ ಒಂದೇನು ಹೆಸ್ರು ಕಾಳನ್ನು ಇಡ್ಲಿ ದೋಸೆ ಬ್ಯಾಟರಲ್ಲಿ ನೆನೆ ಹಾಕ್ಬಿಡ್ತೇನೆ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಒಂದು ಆರು ಅವರ್ ಇದನ್ನು ನೆನೆ ಹಾಕಿ ಬಿಡ್ತಾಯಿದ್ದೀನಿ. ಆರು ಅವರ್ ಆದ ನಂತರ ರುಬ್ಕೊಳ್ಳೋಣ. ಸೊ ನೀವು ನೋಡ್ಬೋದು ತುಂಬ ಚೆನ್ನಾಗಿ ನೆಂದಿದೆ. ಇಲ್ಲಿ ನಾನೊಂದು ಆರು ಅವರ್ ಆಗಿ ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ, ಓಕೆನಾ? ಸೊ ಇದು ಚೆನ್ನಾಗಿ ನೆಂದಿದೆ ನೋಡಿ, ಬೇಕಾದ್ರೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಸೊ ಇದನ್ನು ನಾನೀಗ ರುಬ್ಕೋತಾ ಇದ್ದೀನಿ. ಸೊ ನಾನು ಇದನ್ನು ಉಣ್ಣಿ ಅಕ್ಕಿ ಯಾವಾಗ ನೆನೆಸಿದ್ದು ಅಂದರೆ ಒಂದು ಮಧ್ಯಾಹ್ನ ಒಂದು twelve eleven thirty to twelve ನೆನೆಸಿದ್ದೆ. ಈಗ ನಂದು ಆರೂವರೆ ಆಗಿದೆ. ಈಗ ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಸೊ ಬನ್ನಿ ಇದನ್ನು ರುಬ್ಕೊಂಡು ಬರೋಣ. ಓಕೆ, ಇದು ತುಂಬ ನೈಸಾಗಿ ತುಂಬ ಚೆನ್ನಾಗಿ ರುಬ್ಕೊಂತು ಅಂದರೆ ನಮಗೆ ಒಂದು ಒಳ್ಳೆ ಬ್ಯಾಟರ್ ಕೂಡ ರೆಡಿ ಆಗುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಸೋಡಾ ಕೂಡ ಮಿಕ್ಸ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ಸೋಡಾ ಇಲ್ಲದೇ ಒಂದು ಫುಡ್ಡನ್ನು ಪ್ರಿಪೇರ್ ಮಾಡ್ತಿದ್ದೀವಿ ಅಂದರೆ ಸೊ ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಸೋಡಾ ಆದಷ್ಟು ಕಮ್ಮಿನ ಯೂಸ್ ಮಾಡಿದ್ರೆ ಬೆಟರ್. ಸೊ ನೋಡ್ತಿರ್ಬೋದು ನಾನು ಇಲ್ಲಿ ರೆಡಿ ಆಗಿದೆ ಒಂದು ಬ್ಯಾಟರು. ಇದಕ್ಕೆ ನಾನು one and half spoon salt ಮತ್ತು ಒಂದು ಸ ಒಂದು ಸ್ಪೂನ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಶುಗರ್ ಯೂಸ್ ಮಾಡೋದ್ರಿಂದ ನಮಗೆ ಬ್ಯಾಟರ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಒಂದು ದೋಸೆ ಹಾಕೋದಕ್ಕೆ ಸೊ ಗರಿ ಗರಿಯಾಗಿರೋಂಥ ಒಂದು ದೋಸೆ ಬರುತ್ತೆ. ಸೊ ಒಂದು ಮೆತ್ತಗೆ ಸಾಫ್ಟಾಗಿರೋ ಅಂಥ ಒಂದು ಇಡ್ಲಿ ಕೂಡ ನಮ್ಗೆ ಸಿಗುತ್ತೆ. ಇದು ನೀವು ನೋಡ್ತಿರ್ಬೋದು, ಕನ್ಸಿಡೆಂಟ್ ಈ ಥರ ಇದ್ದರೆ ಸಾಕು, ಇಷ್ಟು ಕನ್ಸಿಡೆಂಟಿ ಬಂದರೆ ಸಾಕಾಗತ್ತೆ.
ಓಕೆನಾ? ಸೊ ಇದು ತುಂಬ ಚೆನ್ನಾಗಿ ನೆನಿಬೇಕು. ಒಂದು ಈಗ ಏನು ಬ್ಯಾಟರ್ ರೆಡಿ ಆಗಿದೆ ಅಲ್ವಾ, ಸೊ ಇದು ನಮಗೆ ಒಂದು six hours almost seven to eight hours ಇದು ತುಂಬ ಚೆನ್ನಾಗಿ ನೆಂತು ಅಂದರೆ ಒಂದು ಹುಳಿ ಬರುತ್ತೆ. ಸೊ ಹುಳಿ ಬಂದು ಉಕ್ಕಬೇಕಿದು. ಉಕ್ಕಿದ್ರೆ ಮಾತ್ರ ಇದು ದೋಸೆ ಇಡ್ಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೋಡಾ ಇದನ್ನು ಯಾವುದೇ ರೀತಿ ಮಿಕ್ಸ್ ಮಾಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಸೊ ನೀವು ನೋಡ್ತಿದ್ದೀರ ಅಲ್ವಾ, ಈ ಥರ ಬಂದರೆ ಸಾಕಾಗುತ್ತೆ. ಸೊ ಇದನ್ನು ನಾನು ಒಂದು ಸೆವೆನ್ ಅವರ್ಸ್ ನೆನೆಯೋಕೆ ಬಿಟ್ಬಿಡ್ತೇನೆ. ಸೆವೆನ್ ಟು ಏಯ್ಟ್ ಅವರ್ಸ್ ಅಂದರೆ ಇವಾಗ ನೈಟ್ ರುಬ್ಬಿಟ್ಕೊಂತಂದರೆ ಮಾರ್ನಿಂಗು ಇದು ರೆಡಿ ಆಗಿರುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ರೆಡಿ ಆಗಿರುತ್ತೆ ಅಂತ, ಓಕೆನಾ? ಸೊ ಇದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು six hours seven to eight hours ಇದನ್ನು ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಎದ್ದು ಇದನ್ನು ಯಾವ ರೀತಿ ಬಂದಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡ್ತಿದ್ದೀರಾ ಯಾವ ರೀತಿ ಉಕ್ಕಿದೆ ಅಂತ. ಸೊ
ನೋಡ್ತಿರ್ಬೋದು ನೀವು ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬ ಸಾಫ್ಟಾಗಿ ಬರುತ್ತೆ. ಸೊ ನೀವು ಕೂಡ ಸೋಡಾ ಇಲ್ದೇ ಮನೇಲಿ ಟ್ರೈ ಮಾಡಿ. ನಾನಿಲ್ಲಿ ಇದಕ್ಕೆ ಟೊಮೆಟೊ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಇದ್ರ ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ಕೊಡ್ತೀನಿ. So feel back.